ಮಾರ್ಗದರ್ಶಕರು ಹಾಗೂ ಅನೇಕ ಕವಿಗಳಿಗೆ ಮಾರ್ಗದರ್ಶನ ನೀಡುವಂತಹ ಹಿರಿಯ ಕವಿಗಳೇ, ಸಂಯೋಜಕರೇ ಹಾಗೂ ನನ್ನೆಲ್ಲ ನೆಚ್ಚಿನ ಕವಿ ಮಿತ್ರರೇ, ಇವತ್ತಿನ ದಿನ ಕವಿ ವಿಷ್ಣು ನಾಯಕರವರ ಸವಿನೆನಪಿಗಾಗಿ ಕಾವ್ಯ ಕಮ್ಮಟವನ್ನು ಹಮ್ಮಿಕೊಂಡಿರುವಂಥದ್ದು. ಸೊ ಕವಿಗಳು ಕವನ ಅಂದ್ರೆ ನಾನು ತಿಳ್ಕೊಂಡಿದ್ದು ಕವನನೇ ಬೇರೆ ಇತ್ತು. ಬಟ್ ಹಿರಿಯ ಕವಿಗಳ ಅನುಭವದ ಮಾತುಗಳನ್ನು ಕೇಳಿದ ನಂತರ ಓ ಕಾವ್ಯ ಹಿಂಗೂ ಇರಬಹುದಾ ಅನ್ನುವಂಥ ಫೀಲ್ ಈಗ ಆಗತೈತಿ. ಸೊ ನನ್ನ ಪ್ರಕಾರ ಅಥವಾ ನಾನು ಓದಿದ ಲಿಟರೇಚರ್ ಸ್ಟೂಡೆಂಟ್, ನಾನು ಸಾಹಿತ್ಯದ ವಿದ್ಯಾರ್ಥಿ, ಇಂಗ್ಲಿಷ್ ಭಾಷೆಯಲ್ಲಿ ಒಬ್ಬ ಕವಿ ಹೇಳ್ತಾನೆ, ಕವನ ಅಥವಾ ಪದ್ಯ ಅಂದ್ರೆ ಹೇಗಿರ್ಬೇಕಂದ್ರೆ, ರೊಮ್ಯಾಂಟಿಕ್ ಪೋಯಿಟ್ ಇಂಗ್ಲಿಷ್ ವರ್ಡ್ಸ್ವರ್ತ್ ಏನ್ ಹೇಳ್ತಾನಪ್ಪ ಅಂದ್ರೆ, Wordsworth, "Poetry is a spontaneous with overflow of powerful feeling." Poetry, ಕವನ, ಸ್ಪಾಂಟೇನಿಯಸ್, ಸ್ವಾಭಾವಿಕವಾಗಿ ಬರುವಂತಹ ನುಡಿಗಳು. ಒಬ್ಬ ಬರಹಗಾರನಲ್ಲಿ ಸ್ವಾಭಾವಿಕವಾಗಿ ಬರುವಂತಹ ನುಡಿಗಳು ಅವು ಓವರ್ಫ್ಲೋ ಆಗಬೇಕು. ಓವರ್ಫ್ಲೋ ಆದಾಗ, ಒಂದು ಕೊಡದಲ್ಲಿ ನೀರು ಹಾಕಿದ್ರೆ ನೀರು ತುಂಬಿದ ಓವರ್ಫ್ಲೋ ಆಗ್ತೈತಲ್ಲ, ಆ ಟೈಪ್ ಬರಹಗಾರನಲ್ಲಿ ಸ್ವಾಭಾವಿಕವಾಗಿ ಭಾವನೆಗಳು ಹೊರಬಂದಾಗ ಮಾತ್ರ ಅದನ್ನ ಅಕ್ಷರ ರೂಪದಲ್ಲಿ ಬರಿತೀವಲ್ಲ, ಸೊ ಅದನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಕಾವ್ಯಗಳು ಅಂತ ಕರಿತೀವಿ. ಸೊ ನನ್ನ ಪ್ರಕಾರ ಕಾವ್ಯಗಳು ಅಂದ್ರೇನು? ರೈಮಿಂಗ್ ಕೊಡಿಸೋದು ಅಥವಾ ಒಂದಿಷ್ಟು ನಾಲ್ಕು ನಾನು ಬರೆದಿದ್ದು, ಈಗಾಗಲೇ ನಾನು ಮೂರು ಪುಸ್ತಕಗಳನ್ನು ಬರೆದು ಪ್ರಕಟಿಸಿದ್ದೇನೆ. ಮೊದಲ ಕೃತಿ ಯುವ ವಿವೇಕ, ಎರಡನೇದು ಸ್ವತಂತ್ರ ಸಮರಕ್ಕೊಂದು ಸಲಾಂ ಮತ್ತು ಆಂಗ್ಲ ಭಾಷೆಯಲ್ಲಿ the brave prince, ನಾಲ್ಕನೇ ಪುಸ್ತಕ ಬರಿತಾ ಇದ್ದೇನೆ. ಸೊ ಈ ನಾಲ್ಕು ಪುಸ್ತಕಗಳನ್ನು ಬರೆದಾಗ ನನ್ನ ಪ್ರಕಾರ ರೈಮಿಂಗ್ ಕೊಡಿಸೋದು ಅಥವಾ ಏನೋ ಒಂದು ಅಟ್ರಾಕ್ಷನ್ ಆಗುವಂತ ವರ್ಡ್ ಹಾಕ್ತಿದ್ದೆ. ಬಟ್ ಹಿರಿಯ ಕವಿಗಳ ಅನುಭವದ ಮಾತುಗಳನ್ನು ಕೇಳಿದಾಗ ಏನಂತ ಅನ್ನಿಸ್ತಪ್ಪ ಅಂತಂದ್ರೆ, ನನಗೆ ಕೇವಲ ಪ್ರಾಸಗಳು ಕೂಡಿಸಿದ್ರೆ ಮಾತ್ರ ಕವನ ಸೃಷ್ಟಿ ಆಗುವುದಿಲ್ಲ. ಅಲ್ಲಿ ಸ್ವತಂತ್ರತೆ ಇರಬೇಕು. ಯಾವುದೇ ವ್ಯಕ್ತಿಗೆ ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗದಂತ ನುಡಿಗಳು, ಅಂದ್ರೆ ಭಾಷೆಯಲ್ಲಿ ಸೂಕ್ಷ್ಮತೆಯನ್ನು ಬಳಸಬೇಕು. ನಾನು ಕೇಳಿದಾಗಲೇ ಒಂದು ಕ್ವಶನ್ ಏನಂದ್ರೆ, ಬಂಡಾಯ ಸಾಹಿತ್ಯಗಳು ಅದು ಆಲ್ಮೋಸ್ಟ್ ಎಲ್ಲ ಏನಿರ್ತೈತಪ್ಪ ಅಂತಂದ್ರೆ ಸ್ವಲ್ಪ ರಫ್ ಭಾಷೆಯನ್ನು, ಟಫ್ ಭಾಷೆಯನ್ನು, ಅಂದ್ರೆ ಇನ್ನೊಬ್ಬರಿಗೆ ಸ್ವಲ್ಪ ಕಠಿಣವಾದ ಭಾಷೆಯನ್ನು ಒಳಗೊಂಡಿರ್ತೈತಿ. ಸೊ ಅಂಥವೆಲ್ಲ ಯಾ ಸರ್, ಕೆಲವು ಸದರ ಫಾರ್ ಎಕ್ಸಾಂಪಲ್ ನೋಡ್ಬೇಕಾದ್ರಪ್ಪ ಅಂತಂದ್ರೆ ದಲಿತ ಕವಿ ಸಿದ್ಧಲಿಂಗಯ್ಯ ಆಗ್ಲಿ, ನಮ್ಮ ದೇವನೂರು ಮಹಾದೇವ ಆಗ್ಲಿ, ಯಾರಿಗೆ ಬಂತು ದಲಿತ ಕವಿ ಸಿದ್ಧಲಿಂಗಯ್ಯರವರು ಬರ್ತಾರೆ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ, ಇಕ್ಕರ್ಲ ಒದಿರ್ಲ, ಈ ಟೈಪ್ ಬರೀತಾರಲ್ಲ. ಸೊ ಅವುಗಳಿಗೆ ಕೆಲವೊಂದು ರಫ್ ಭಾಷೆ ಅನಿಸ್ತೈತಿ. ಸೊ ಅವುಗಳನ್ನು ನೋಡಿದಾಗ ಕಾವ್ಯ ಕಠಿಣ ಭಾಷೆಯನ್ನು ಒಳಗೊಂಡಿರುವುದು ಮಾತ್ರ ಅಲ್ಲ, ಸೂಕ್ಷ್ಮತೆಯನ್ನು ಒಳಗೊಳ್ಳಬೇಕು ಅನ್ನೋದು ಈ ಕಾವ್ಯ ಕಮ್ಮಟದಿಂದ ನಾನು ತಿಳ್ಕೊಂಡೆ. ಜೊತೆಗೆ ಈ ನಾನು ವಿಜಯಪುರ ಬಯಲು ಸೀಮೆಯ ನಾಡಿನ ಹುಡುಗ. ಅಂದ್ರೆ ಇಲ್ಲೆಲ್ಲ ಈ ಜನರದಲ್ಲಿ ಹೆಂಗಿರ್ತೈತಿ, ಇಲ್ಲಿ ಸಂಸ್ಕೃತಿ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತೈತಿ ನನಗೆ ನೋಡ್ಬೇಕಾದ್ರೆ. ಇಲ್ಲೆಲ್ಲ ಏನಿರ್ತೈತಿ, ಒಬ್ಬ ಕವಿ, ಒಬ್ಬ ಈ ಅಂಕೋಲೆ ಪುಣ್ಯಭೂಮಿ ಏನೈತಲ್ಲ, ಈ ಭೂಮಿ ಒಬ್ಬ ವಿಷ್ಣು ನಾಯಕನಂತಹ ನಾಯಕನನ್ನು, ವಿಷ್ಣು ನಾಯಕ ಸರ್ ಅವರಂತಹ ಒಬ್ಬ ಶ್ರೇಷ್ಠ ನಾಯಕನನ್ನು, ಒಬ್ಬ ಉತ್ತಮ ಬರಹಗಾರರನ್ನು ಸೃಷ್ಟಿಸಿದ ಭೂಮಿ. ಸೃಷ್ಟಿಸುವಂತಹ ಕೌಶಲ್ಯ, ಸೃಷ್ಟಿಸುವಂತಹ ಶಕ್ತಿ ಈ ಮಣ್ಣಿನಲ್ಲಿ ಇದೆ. ಅದಂದ್ರೆ ಈ ಅಂಕೋಲ ಭೂಮಿ ನಿಜವಾಗಲೂ ಪುಣ್ಯವಂತ ಭೂಮಿ. ಹಾಗಾಗಿ ನಾನು ಇಲ್ಲಿ ಬಂದಾಗ ನೀವೆಲ್ಲ ಇಲ್ಲಿ ವಿಷ್ಣು ಸರ್ ಅವರ ಸಾಧನೆಯನ್ನು ಹೇಳುತ್ತಿದ್ದಾಗ ನಾನು ಅವ್ರ ಬಗ್ಗೆ ಒಂದಿಷ್ಟು ಸ್ವಲ್ಪ ನನ್ನ ಅವಲೋಕನದಲ್ಲಿ ನೋಡಿದಾಗ ನಾನೊಂದು ಕೂಡ ಕವನ ಬರೆದನು. ಆ ಕವನ ನಿಮ್ಮ ಜಸ್ಟ್ 2 ನಿಮಿಷದಲ್ಲಿ ವಾಚನ ಮಾಡ್ತೀನಿ. ಕವನದ ಶೀರ್ಷಿಕೆ ಆಧುನಿಕ ಚಾಣಕ್ಯ ವಿಷ್ಣು ನಾಯಕನೆಂಬ ಮಾಣಿಕ್ಯ. ನಿಜಕ್ಕೂ ನಾನೇ ಪುಣ್ಯವಂತ, ಕವಿ ವಿಷ್ಣು ನಾಯಕರ ಮುಖ ತೋರಿದ ಆ ಭಗವಂತ. ಪರಿಮಳದಂಗಳದಲ್ಲಿ ಕುಳಿತರೆ ಮನವಾಯಿತು ಬಹುಶಾಂತ, ಅಂಕೋಲೆಯ ಜನರನ್ನು ಕರೆದೊಯ್ದರು ಆ ಜ್ಞಾನದತ್ತ. ಸೂಸುತ್ತಿದೆ ಸುವಾಸನೆ ಈ ಪರಿಮಳದಂಗಳ, ನಯನದಲ್ಲಿ ಕಾಣುತ್ತಿದೆ ಜ್ಞಾನದ ಕಂಗಳ. ಕವಿ ವಿಷ್ಣು ನಾಯಕರವರ ಮುಖದಲ್ಲಿ ಕಂಡಿತು ಬೆಳದಿಂಗಳ, ಚಂದ್ರ ಬಂದಂತಾಯಿತು ಏರಿ ಬಾನಂಗಳ. ಬಹುಮುಖಿ ಜ್ಞಾನದ ಕಣಜರಿವರು, ಆದರ್ಶ ಶಿಕ್ಷಕರಾದವರು, ಸಾಹಿತಿ ಕವಿಗಳನ್ನು ಸೃಷ್ಟಿಸಿದವರು ಕವಿ ವಿಷ್ಣು ನಾಯಕ ಇಂದು ಮುಂದು ಎಂದೆಂದಿಗೂ ನಮ್ಮವರು. ಸರಳತೆಯ ಸಂಘ ಜೀವಿ ಇವರು, ಕನ್ನಡ ಸಾರಸ್ವತ ಲೋಕಕ್ಕೆ ದೀಪ ಹಚ್ಚಿದವರು, ಬೆಳಕಿಗೆ ಬೆಳದಿಂಗಳು ಬಿತ್ತಿದವರು, ಬೆಳಕಿಗೆ ಬೆಳದಿಂಗಳು ಬಿತ್ತಿದವರು, ನಮ್ಮನ್ನು ಸದಾನಂದ ವೇದಿಕೆಯತ್ತ ಕರೆತಂದವರು. ಅಕ್ಷರ ಜಾತ್ರೆಗೆ ಅಕ್ಕರೆಯ ಸ್ವಾಗತ ಕೋರಿದವರಿವರು, ಸಿಹಿ ಸಕ್ಕರೆ ಹಂಚಿ ಹೃದಯದಿಂದ ಪ್ರೀತಿಸಿದವರು ನಮ್ಮ ವಿಷ್ಣು ನಾಯಕರು, ನಮ್ಮ ವಿಷ್ಣು ನಾಯಕರು. ಸೊ ಈ ಪರಿಮಳದಂಗಳ, ಪರಿಮಳದಂಗಳ ಅಂದ್ರೆ ಯಾವಾಗ್ಲೂ ಸುವಾಸನೆ ಸಾರುತ್ತಿರುವಂತಹ ಅಂಗಳ. ಇಲ್ಲಿ ಹೂವಿನ ಸುವಾಸನೆ ಸಾರುತ್ತಿಲ್ಲ, ಅದು ಅಕ್ಷರದ ಸುವಾಸನೆ, ಅದು ಕಾವ್ಯಗಳ ಸುವಾಸನೆ, ಅದು ಪದ್ಯಗಳು ಅಥವಾ ನಾಟಕಗಳು. ಇಂತಹ ಒಂದು ಸುವಾಸನೆ ಸಾರಿ ಜನರನ್ನು, ಸಾಹಿತ್ಯ ಪ್ರೇಮಗಳನ್ನು ತನ್ನತ್ತ ಸುಳಿಸಿಕೊಂಡಿರುವ ಪುಣ್ಯಭೂಮಿ ಅಂದರೆ ಅದು ಪರಿಮಳದಂಗಳ. ಇದು ಸದಾ ಆನಂದದಿಂದ, ಸದಾನಂದದಿಂದ ಈ ವೇದಿಕೆ ಸದಾ ರಾರಾಜಿಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುವೆ. ಧನ್ಯವಾದಗಳು.